ನಾವು ಹೇಳಿದಾಗೆ ವಿಘ್ನೇಶ್ವರ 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 ಅಂತ ಹೇಳೋದು, ವಿಘ್ನೇಶ್ವರ ನಮಗೆ ಕಣ್ಣಿಗೆ ಕಾಣಬೇಕು, ಯಾವುದೋ ಒಂದು ರೂಪದಲ್ಲಿ, ಒಂದು ಆನೆಯ ರೂಪದಲ್ಲಿ ಬಂದು ನಿಲ್ಬೇಕು, ಅಲ್ಲ ಯಾವುದೋ ಒಂದು ರೂಪದಲ್ಲಿ ಕಾಣಬೇಕು. ಆಗ ಖುಷಿ ಆಗ್ತದೆ, ನಾನು ಗಣಪತಿ ಪೂಜೆ ಮಾಡಲಿಕ್ಕೆ ಸಕ್ಸಸ್ ಆಯ್ತು. ಅವರ ತಾಯಿಗೆ ಪೂಜೆ ಮಾಡ್ತೇವೆ ಅಂತ ಹೇಳ್ತೇವೆ, ನಮ್ಮನ್ನು ಪೂಜಿಸ್ತೇವೆ, ಯಾವುದೋ ಒಂದು ರೂಪದಲ್ಲಿ ಒಂದು ಅಮ್ಮ ಆ ಸಮಯಕ್ಕೆ ನಮಗೆ ಬಂದು ಒದಗಬೇಕು, ಅದರಲ್ಲಿ ಖುಷಿ ಆಗ್ತದೆ, ನಮ್ಮ ಪೂಜೆ ಸಕ್ಸಸ್ ಆಯ್ತು. ಈ ರೀತಿಯಾಗಿ ತಿಳ್ಕೊಳ್ಬೇಕು ಸಕ್ಸಸ್ ಅನ್ನು. ಹೊರತು ನಾನು ಪೂಜೆ ಮಾಡಿದೆ, ನನಗೇನು ಒಳ್ಳೇದಾಗ್ಲಿಲ್ಲ, ಅಲ್ಲಿಗೆ ಹೋದೆ ಇಲ್ಲಿಗೆ ಹೋದೆ, ಅದು ಮಾಡಿದೆ ಇದು ಮಾಡಿದೆ, ಇಷ್ಟು ವರ್ಷದಿಂದ ನಾನಿದ್ದೇನೆ, ಏನು ಒಳ್ಳೇದಾಗ್ಲಿಲ್ಲ ಅಂತ ಹೇಳಿ ಎಂತದಕ್ಕಿದ್ದು ಇಷ್ಟು ವರ್ಷ? ಒಂದೇ ಶಾಲೆಯಲ್ಲಿ ಒಂದೇ ಕ್ಲಾಸಿನಲ್ಲಿ 2-3 ವರ್ಷ ಫೈಲ್ ಆಗ್ತಾ ಹೋಗ್ತಾರೆ ಅಲ್ವಾ? ಇನ್ನು ಫೈಲ್ ಆಗಿ ಬೇಡಪ್ಪ, ಶಾಲೆ ಬೇಡ ಅಂತೇಳಿ ಬಿಟ್ಟೇ ಬಿಡ್ತಾರೆ ಅಲ್ವಾ? ಇನ್ನು ಕೆಲವರು ಪಾಸ್ ಆಗ್ತಾ ಹೋಗ್ತಾನೆ ಇರ್ತಾರೆ. ಆಗ ಗುರುಕುಲಕ್ಕೆ ಬರುದೇ ಯಾಕೆ? ಗುರುಗಳನ್ನು ನೋಡುದು ಯಾಕೆ?
ಜೀವ ಪರಮ.
ತನ್ನ ಮನಸ್ಸನ್ನು ತೊಳೆದು ಅರಿವು ಎಲ್ಲರಿಗೂ ಕೊಟ್ಟಿದ್ದಾರೆ. ಈಗ ನಡುಗರಿ ಮನಸ್ಸು ಇದೆ ಅಲ್ಲ, ಭಯಂಕರ ಚಂಚಲ ಮನಸ್ಸು. ಮನಸ್ಸು ಎಂಬುದು ಮಾಯೆ ಅಂತ ಹೇಳುದು. ಹೆಣ್ಣು ಹೊನ್ನು ಮಣ್ಣು ಮಾಯೆ ಅಲ್ಲ, ಅರ್ಥ ಆಯ್ತಾ? ಹೆಣ್ಣಿನಿಂದ ಬರುದೇ ಒಂದು ಜ್ಞಾನಿ ಹುಟ್ಟುದೇ. ಹೆಣ್ಣನ್ನು ಬುದ್ಧಿಯಿಂದ ನೋಡಿದ್ರೆ ಹೆಣ್ಣು ಶಕ್ತಿ, ಹೆಣ್ಣನ್ನು ಮನಸ್ಸಿನಿಂದ ನೋಡಿದ್ರೆ ಹೆಣ್ಣು ಮಾಯೆ, ಹೆಣ್ಣನ್ನು ಆತ್ಮದಿಂದ ನೋಡಿದ್ರೆ ಹೆಣ್ಣು ಸತ್ಯ. ಅದೇ ಡೆಡ್ ಆಪೋಸಿಟ್ ಈ ಕಡೆ ಜಂಕ್ಷನ್. ಆ ಕಡೆದ ಹೆಣ್ಣು ಗಂಡನ್ನು ನೋಡುವಾಗ ಆ ರೀತಿ ನೋಡಿದ್ರೆ ಅದು ಸತ್ಯದ ಅರಿವಾಗ್ತದೆ. ಇದು ಎಲ್ಲ ಮನಸ್ಸಲ್ಲಿ ನೋಡುತ್ತಾರೆ ಎಲ್ಲ. ಆ ಮನಸ್ಸಲ್ಲಿ ನೋಡುವ ಎಲ್ಲ ಆಸೆ ಆಕಾಂಕ್ಷೆಗಳು ಎಲ್ಲ ಒಂದು ಸೃಷ್ಟಿಯಾಗಿಕೊಳ್ಳುತ್ತೆ. ನೀವು ಬುದ್ಧಿಯಲ್ಲಿ ನೋಡುವುದಿಲ್ಲ. ಹೆಣ್ಣು ಮಕ್ಕಳು ಯಾವುದೇ ಗಂಡು ಮಕ್ಕಳನ್ನು ಬುದ್ಧಿಯಲ್ಲಿ ನೋಡುವುದಿಲ್ಲ, ಮನಸ್ಸಲ್ಲಿ ನೋಡುದು. ಅದೇ ಗಂಡು ಮಕ್ಕಳು ಹೆಣ್ಣು ಮಕ್ಕಳನ್ನು ಯಾರು ಬುದ್ಧಿಯಲ್ಲಿ ನೋಡುವುದಿಲ್ಲ. ಅಟ್ಲೀಸ್ಟ್ ಬುದ್ಧಿಯಲ್ಲಿ ನೋಡಿದ್ರೆ ಸಾಕು, ಆ ಶಕ್ತಿ ಅದರಿಂದ ಆಗ್ತದೆ. ಆತ್ಮದಲ್ಲಿ ನೋಡ್ಲಿಕ್ಕೆ ಆಗುದಿಲ್ಲ, ಬಹಳ ಕಷ್ಟ ಉಂಟು. ಬುದ್ಧಿಯಲ್ಲಿ ನೋಡ್ಲಿಕ್ಕೆ ಆಗ್ತದೆ, ವೆರಿ ಸಿಂಪಲ್ ಅಲ್ಲ. ಆ ಬೆಳಿಗ್ಗೆ ಹೇಳ್ತಾಳೆ ಅವಳು, ಇಷ್ಟೆಲ್ಲ ಕೆಲಸ ಮಾಡ್ತಾಳೆ, ಮನೆ ಕ್ಲೀನಾಗಿ ಇಟ್ಟುಕೊಳ್ತಾಳೆ, ಅಡುಗೆ ಮಾಡ್ತಾಳೆ, ಇದೆಲ್ಲ ಮಾಡ್ತಾಳೆ, ನನ್ನಿಂದ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಬುದ್ಧಿ ಅಲ್ವಾ? ಆ ತಿಂಗಳ ತಿಂಗಳು ಅವಳು ರಜೆ ಆಗ್ತಾಳೆ, ಆಗ ಅವಳಿಗೆ ಸಾವಿರ ನೋವು ಇರ್ತದೆ, ಹೇಳುವುದಿಲ್ಲ, ಆದ್ರೂ ಕೂಡ ಯಾವುದೋ ಒಂದು ರೀತಿಯಲ್ಲಿ ಮಾಡ್ತಾಳೆ. ಆದ್ರೆ ಇವಳು ಯಾರು? ನನಗೆ ಇಂಥ ಒಂದು ಸ್ಥಿತಿ ಬಂದ್ರೆ ನನ್ನಿಂದ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯವಾ? ಇದೆಲ್ಲ ಬುದ್ಧಿ ಅಲ್ವಾ? ಈ ರೀತಿಯಾಗಿ ನೀವು ಹೆಣ್ಣನ್ನು ಥಿಂಕ್ ಮಾಡಿದ್ರೆ ಹೆಣ್ಣಿಗೆ ಎಷ್ಟು ಗೌರವ ಕೊಡ್ತೀರಿ, ಎಷ್ಟು ಪ್ರೀತಿಸ್ತೀರಿ ನಾನು.
ಎಷ್ಟು ಪೂಜ್ಯನೀಯ ಭಾವನೆಯಿಂದ ನೋಡ್ತೀವಿ. ಆಗ ರಿಯಲ್ ಲವ್ ಎಂಬುದು ಸ್ಟಾರ್ಟ್ ಆಗುತ್ತೆ. ಒಂದು ವಿಷಯ, ಈ ಸತ್ಯವನ್ನು ಒಂದು ಸೈಡ್ ತಿಳಿದ್ರೆ ಸಾಕು. ಗಂಡು ಈ ಸತ್ಯವನ್ನು ತಿಳಿದು ಮಾಡಿದ ಕೂಡಲೇ ಹೆಣ್ಣಿಗೆ ಅಹಂಕಾರ ಬಂದ್ರೆ ಅದು ಫೈಲ್. ಎಷ್ಟು ಕಷ್ಟ ಉಂಟು ಗೊತ್ತುಂಟ ಈ ಮಾಯಾಸಾಗರ ದಾಟುವುದು, ಅಷ್ಟು ಸುಲಭವೇ ಇಲ್ಲ. ಈಗ ಒಂದು ವೇಳೆ ಹೆಣ್ಣು ಆ ರೀತಿಯಾಗಿ ಶರಣಾಗತಿಯಲ್ಲಿ ಮಾಡಿ ಗಂಡಿಗೊಂದು ಅಹಂಕಾರ ಬಂದ್ರೆ ಅದು ಫೈಲ್. ಆ ಗಂಡು ಹೆಣ್ಣು ಇಬ್ಬರು ಎಂಬುದು ಆ ಸತ್ಯವನ್ನು ತಿಳಿಬೇಕು. ಒಂದು ದೇಹ ಅಲ್ಲ ಇದು, ಇದು ಎನರ್ಜಿ ಅಂತೇಳಿ, ಇದು ಶಕ್ತಿ ಅಂತೇಳಿ. ಆಗ ಹೆಂಡತಿ ಹೆಂಡತಿಯಾಗಿರುವುದು, ಗಂಡ ಗಂಡನಾಗಿರುವುದು. ಆಗ ಒಂದು ಡಿಯರ್ ಫ್ರೆಂಡ್ನಾಗಿದ್ದಿರುತ್ತೆ. ಅಲ್ಲಿ ಮತ್ತೆ ಒಳ್ಳೆದು ಕೆಟ್ಟದು ಮೇಲೆ ಕೆಳಗೆ ಆಚೆದು ಈಚೆದು ಯಾವುದೂ ಇಲ್ಲ. ಅಲ್ಲಿ ಗಂಡನಿಗೆ ಬೇಕಾಗಿ ಹೆಂಡತಿ ಹೆಸರು ಹೇಳ್ತಾನೆ, ಹೆಂಡತಿಗೆ ಬೇಕಾಗಿ ಗಂಡ ಹೆಸರು ಹೇಳ್ತಾನೆ. ಸತ್ಯ ವಿಚಾರ. ಇದು ದೈವಿಕ ಜೀವನ ಅಂತ, ಮಾಯಾ ಜೀವನ ಅಲ್ಲ, ಸತ್ಯ ಜೀವನ, ದೈವಿಕ ಜೀವನ. ಇಂಥ ಜೀವನ ಸಿಗಬೇಕಾದ್ರೆ ಎಷ್ಟು ಕೋಟಿ ಕೋಟಿ ಪುಣ್ಯ ಮಾಡಿದ್ರು, ಎಷ್ಟು ಕೋಟಿ ಪುಣ್ಯ ಮಾಡಿದ್ರು. ಆಸೆ ಎಂಬುದು ಮನುಷ್ಯನಿಗೆ ಬರುವುದು ಸಹಜ. ಆಸೆಯನ್ನು ಮುಗಿಸಿಕೊಂಡು ಮುಂದೆ ಹೋಗುವುದು ಉಂಟಲ್ವ, ಅದು ಸಾಧನೆ. ಒಂದು ಸಲ ಆಸೆಯನ್ನು ಬಿಟ್ಟು ನಾವು ಮುಂದೆ ಹೋದ್ರೆ ಪುನಃ ಆಸೆಯನ್ನು ತಿರುಗಿ ನೋಡ್ಬೇಡ ಆಗ್ತದೆ. ಅದು ದೊಡ್ಡ ಸಮಸ್ಯೆಗೆ ಕಾರಣ ಆಗ್ತದೆ. ಎಲ್ಲರಿಗೊಂದು ಆಸೆ ಆಗ್ತದೆ ಜೀವನದಲ್ಲಿ, ಪ್ರತಿಯೊಬ್ಬರಿಗೂ ಆಗ್ತದೆ. ಹಂತ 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 ಆಗು ಆಗ್ತದೆ. ಆಗ ಎಷ್ಟು ಬೇಗ ಅವನವನ ಆಸೆಯನ್ನು ನಾವು ಪರಿಪೂರ್ಣಗೊಳಿಸ್ತಾನೆ, ಅಷ್ಟಕ್ಕೂ ಅದನ್ನು ಬೇಗ ಬೇಗ ಮರ್ತು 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 ಮುಂದೆ ಹೋಗಬೇಕು. ಇದೆಲ್ಲ ಬಾಲ್ಯದಿಂದಲೇ ನಡೀಬೇಕು. ಆಸೆಯನ್ನು ಬಿಟ್ಟು ಬದುಕಲಿಕ್ಕೆ ಆಗುದು, ಆಸೆ ಬೇಕು. ಆಗ ಆಸೆಯ ಜೊತೆ ನೀನು ಬದುಕು, ಒಳ್ಳೆಯ ಜೊತೆ ಬದುಕು. ಆಗ ಆಸೆಯನ್ನು ಬೇಗ ಬೇಗ ಮುಗಿಸು. ಯಾವ ವಿಷಯ ಆಸೆಯನ್ನು ಮುಗಿಸಿ ಮುಂದೆ ಹೋಗು, ತಿರುಗಿ ನೋಡ್ಬೇಡ. ನೀನು ತಿರುಗಿ ನೋಡಿದ್ದಿ ಅಂತ ಹೇಳಿದ್ರೆ ನೀನು ಆಸೆಯಿಂದ ಮುಂದೆ ಹೋಗಲೇ ಇಲ್ಲ, ಅಲ್ಲೇ ಇದ್ದಿ. ಇಷ್ಟೇ. ಅದ ದೃಢವಾಗಿ ಒಂದು ಒಳಗೆ ಕೂತ್ಕೊಂಡ್ರೆ ಏನು ಬೇಕಾದ್ರೂ ನಾವು ಏನು ಬೇಕಾದ್ರೂ ಸಾಕು. ಇದೆಲ್ಲ ಆಗಿದ್ದಷ್ಟೇ, ಇದೆಲ್ಲವೂ ಆಗಿದ್ದಾರೆ.
ಇಲ್ಲಿ ಯಾವುದೇ ಒಂದು ವಿಚಾರ ಇಲ್ಲ. ಇವತ್ತು ನಾವು ಈ ಸ್ಥಿತಿಯಲ್ಲಿ ಕೂತ್ಕೊಂಡಿದ್ದೇವೆ, ಇಷ್ಟು ಭಕ್ತಾದಿಗಳೆಲ್ಲ ಬರ್ತಾರೆ, ಮತ್ತೆ ಸಾವಿರ ರೀತಿಯಲ್ಲಿ ಸಾವಿರ ಜನ ಪ್ರಪಂಚದಲ್ಲಿ ಸಾವಿರ ರೀತಿಯಲ್ಲಿ ಮಾತಾಡ್ತಾರೆ. ಅದರಲ್ಲಿ ಸಾವಿರ ರೀತಿಯಲ್ಲಿ ಮಾತಾಡುವ ಒಬ್ಬ ಒಳ್ಳೆಯ ರೀತಿಯಲ್ಲಿ ಮಾತಾಡಲಿಕ್ಕೆ ಬರ್ತಾನೆ, ಒಳ್ಳೆಯ ಆಲೋಚನೆಯಿಂದ ಒಬ್ಬ ಬರ್ತಾನೆ. ಇಲ್ಲಪ್ಪ ಹಾಗೆ ಇರ್ಲಿಕ್ಕಿಲ್ಲ, ಒಂದ್ಸಲ ಹೋಗಿ ನೋಡಿ ಬರುವ, ಎಂದು ಏನ್ ಬೇಕಾದ್ರೆ ಆಯ್ತು, ಒಂದ್ಸಲ ಹೋಗಿ ಮುಖ ಕೂತು ಮಾತಾಡಿ ಬರುವ ಅಂತೇಳಿ ಬಂದವರು ಆ ಸತ್ಯವನ್ನು ತಿಳಿದು ಇಲ್ಲಿ ಸೇವೆಯನ್ನು ಮಾಡಿದ್ದಲ್ಲದೆ ಯಾರು ಒಬ್ಬರು ಇಲ್ಲಿಗೆ ಹಿಂದಿನಿಂದ ತಿರುಗಿ ಮಾತಾಡಿದವರು ಇದೇ ಸಾವಿರಾರು ಮಾತಾಡಿದರು. ಅರ್ಥ ಆಯ್ತು. ಇಲ್ಲಿ ಬಂದು ಗುರುದ್ವಾರ ನೋಡಿ ಎಲ್ಲ ಮಾತಾಡಿ ಎಲ್ಲ ಆದ ನಂತರ ಒಂದು ಎಳ್ಳಿನಷ್ಟಾದ ಸೇವೆ ಮಾಡಿ ಹೋಗಿದ್ದಾರೆ. ಮತ್ತೆ ಅವರವರ ಜ್ಞಾನಕ್ಕೆ ಬಿಡ್ತಾರೆ. ಅರ್ಥ ಆಗ್ತದೆ. ಸ್ಟಾರ್ಟಿಂಗ್ ಬರುವಾಗೆಲ್ಲ ಪರಿಪೂರ್ಣ ಶರಣಾಗತಿಯಲ್ಲಿ ಬರ್ತಾರೆ. ಬರ್ತಾ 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 ನಾನು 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 ತುಂಬಿ ಹೋಗ್ತದೆ. ಆ ನಾನು ಎಂಬುದು ತುಂಬದೇ ಇರ್ಬೇಕು. ಆ ನಾನು ಎಂಬುದು ಸಿಗುವಾಗ ಅದು ಚಿವುಟ್ಲಿಕ್ಕೆ ಪ್ರಯತ್ನ ಪಡ್ತಾರೆ. ಆ ಚಿವುಟ್ಲಿಕ್ಕೆ ಅದು ಬಿಡುದಿಲ್ಲ, ಅದು ಇನ್ನಷ್ಟು ಬೆಳೀತದೆ. ಅದೆಂತ ಮಾಡ್ತಾರೆ, ಬಿಟ್ಟೇ ಬಿಡ್ತಾರೆ. ಯಾರಾದ್ರೂ ಒಬ್ಬ ಬರ್ತಾನೆ, ಕೊಡದೆ ಹಾಕ್ತಾನೆ. ಮರವಾಗಿ ಬೆಳೆಯುವಾಗ ಯಾರಾದ್ರೂ ಒಬ್ಬ ಬರ್ತಾನೆ, ಹಾಕೊಂಡು ಕೊಡದೆ ಇಟ್ಕೊಂಡು, ಆಗ ಹಿಂಗೆ ಗೊತ್ತಾಗ್ತದೆ ನಾನು ಇಷ್ಟು ಎತ್ತರ ಬೆಳೆದೇನೆ ಪ್ರಯೋಜನ. ಅಲ್ವಾ?
ಹೌದು.
ಅದು ಯಾವುದಕ್ಕೂ ಪ್ರಯೋಜನಕ್ಕೆ ಬರದ ಮರ ಆಗಿರ್ತದೆ ಅಂತ ಹೇಳುದು. ವಯಸ್ಸಾಗಿದೆ, ಎಷ್ಟೋ ವರ್ಷಗಳಾಗಿದೆ, ಆದ್ರೆ ಅದು ಪ್ರಯೋಜನಕ್ಕೆ ಬರುವ ಒಂದು ಮರವನ್ನು ಯಾರಾದ್ರೂ ಕಡಿತಾರೆ? ಒಳ್ಳೆ ಫಲ ಕೊಡ್ತಾ ಉಂಟು ಮರ, ಮಾವಿನ ಹಣ್ಣಿನ ಮರ, ಒಳ್ಳೆ ರುಚಿ ಉಂಟು, ಟೇಸ್ಟ್ ಉಂಟು, ಕೊಡ್ತಾ ಉಂಟು ಅಂತ ಅದನ್ನ ಯಾರು ಕಡಿತಾರೆ?
ಹ್ಮ್. ಇಲ್ಲ.
ಇದನ್ನು ನಾವು ಆಲೋಚನೆ ಮಾಡುದು. ಆಯ್ತು. ನಾನು ಎಂಬುದು ಕಣ್ಣಿಗೆ ಕಾಣಲಿಕ್ಕೆ ಎತ್ತರವಾಗಿರ್ತದೆ, ಆದ್ರೆ ಏನಕ್ಕೂ ಪ್ರಯೋಜನಕ್ಕೆ ಬರುವುದಿಲ್ಲ. ನಾವೆಷ್ಟು ಬಾಗುತ್ತೇವೋ, ಎಷ್ಟು ಶರಣಾಗತಿ ಆಗ್ತೇವೆ, ಎಷ್ಟು ನಾವು ತಲೆ ಬಗ್ಗುತ್ತೇವೆ, ಅಷ್ಟರ ಮಟ್ಟಿಗೆ ಆ ಭಗವಂತ ನಮ್ಮೊಟ್ಟಿಗೆ ಇದ್ದೇ ಇರ್ತಾನೆ. ಸತ್ಯವನ್ನು ನೀವು ತಿಳಿಯಿರಿ ಅಂತ ಬೇರೆ ಹೇಳಲಿಕ್ಕೆ ಸಾಧ್ಯ. ಸತ್ಯವನ್ನು ತಿಳಿದ್ರೆ ಎಲ್ಲರಿಗೂ ಒಳಿತೇ ಆಗುದು.